ಅಜ್ಜಿ, ಆತಜ್ಜಿ, ಆತಜ್ಜಿ, ಆತಜ್ಜಿ.
ಮೋ ಜಯಮ್ಮ ನೋಡು, ನನ್ನೇನು ನೆಲಕ್ಕೆ ಬಿಟ್ಟಿದ್ದೆ ಅಂದ್ರೆ ನಿಂಗೆ ಗಾಚಾರನ ಬಿಡಿಸ್ತೀನಿ. ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ನಾನು. ಆಗಿದ್ದಾಗೋಗ್ಲಿ, ಹಾಂ, ಆಗಿದ್ದಾಗೋಗ್ಲಿ ಸಿದ್ದೇಶ್ವರ ಅಂತ ನಿನ್ನಂತೂ ಇವತ್ತು ಒಂದು ಗತಿ ಇಡಿಸ್ತಿರೋ ಹೋಗಲ್ಲ. ನಾನು ನನ್ನ ಕಾಲಾಗೋದಿತ್ತೀಯ, ನನ್ನ ಮೊಮ್ಮಗನ್ನ ಮನೆ ಕೆಲ್ಸಕ್ಕೆ ಇಕ್ಕಂತೀಯ. ಸೊಪ್ಪು ನಾತಿಯ, ಇವತ್ತು ನಿಂಗೆ ಏನು ಮಾಡ್ತೀನಿ ನೋಡ್ತಾ ಇರೋ. ಅಯ್ಯೋ ಅಮ್ಮ, ಜಯಮ್ಮ, ಯಾಕಮ್ಮ?
ಗಡಿಯ, ಬಾ ಬಾ ಬಾ. ಆತಜ್ಜಿ, ರೇಮಜ್ಜಿ, ಹಾಕು ಕೆಳಕ.
ಲೇ ಜಯಿ, ಯಾಕೆ ಏನು ಬಂತ ನಿಂಕ? ನಂಗೇನು ಬಂತ? ಏನು ಬಂತ? ಅಯ್ಯೋ ಬಿಡಿ ಅವಳನ್ನ ಕೆಳಕ, ಯಾಕೆ ಏನೈತೆ? ಮತ್ತೆ ನೋಡುತ್ತೆ, ಸುಮ್ ಸುಮ್ಮನೆ ನನ್ನ ಪಾಡಕ್ ನಂಗೆ ಕೆಲಸ ಮಾಡ್ತಾ ಇದ್ರೆ ಒಯ್ದವಳತ್ತೆ ನನ್ನನ್ನು ಇದಕ್ಕಿದ್ದಂಗೆ ಬಂದು ಆ ಮಕ್ಕಳ ಮಾತು ಕಟ್ಕೊಂಡು. ನಾನು ಇದ್ನಾ? ನಾನು ಇದ್ನಾ? ನಾನು ಯಾಕೆ ಒಯ್ದ್ನಿ ಅಂತ ಹೇಳ್ತೀನಿ, ದೂರ ನಡಿ ನೀನು. ಲೇ ಜಯಿ, ಬಿಡೆ ಬಿಡೆ ಅವಳನ್ನ. ನೋಡಮ್ಮ ಗೌರಮ್ಮ, ಒಳ್ಳೆ ಮಾತಾಗ ಹೇಳ್ತಾ ಇದ್ದೀನಿ, ನಡಿ ಹಿಂದಕ್ಕೆ ನೀನು, ನಡಿ ಹಿಂದಕ್ಕ. ನನ್ನ ಮಾತು ಕೇಳು ಜಯ್ಯೆ, ಜಯ್ಯೆ, ನನ್ನ ಮಾತು ಕೇಳು. ಅಯ್ಯೋ ಎತ್ತ ನನ್ನನ್ನು ಯಾವಳು ಎತ್ತೆ ಹೋಯ್ತಲೆ ನನ್ನ ಮಕ್ಕಳು. ಜಯ್ಯೆ, ಜಯ್ಯೆ, ಲೇ ಬಾನೋ, ಹೇಳ್ಕೊಳ್ಳೋ ನನ್ನನ್ನು. ಬಾನು, ಜಯ್ಯೆ, ಹೇಳ್ಕೊಳ್ಳೆ. ಅಯ್ಯೋ ನಿಮ್ಮ ಮಗಳು ಮುಚ್ಚೋಗ ಹೋಗ್ರಿ, ನಿಮ್ಮ ಎದುರು ಬಿಟ್ಟು ಹೋಗ. ಏನ ಬಂದಿರೋದು ಜೈ, ಏನಕ್ಕ ಬರಬಾರ್ದು ಇಕ್ಕೊಂಬಿಟ್ರಲ್ಲ ನನ್ನ ಕಣ್ಣಿನ ಅನ್ಯಾಯವಾಗಿ. ಅಲ್ಲ, ಎಂತ ಸುಪ್ನಾತಿನ ತಂದು ಮನೆ ಹತ್ರ ಇಟ್ಕೊಂಡಿದ್ಯಾ ನೀನು? ಸುರ್ಪ್ನಕ್ಕಿ ಸುಪ್ನಾತಿ ಇವಳೆ, ಇವಳೆ ಕಮ್ಮಿ ಆದ ಸುಪ್ನಾತಿನ? ಅಯ್ಯೋ ಅದೇನಂತ ಬೋಗಲ್ ಸಾಯೆ. ನನ್ನ ಮೊಮ್ಮಗನ, ನಿಮ್ಮ ಮೊಮ್ಮಗನ ಸ್ಕೂಲ್ ಕರ್ಕೊಂಡ್ ಹೋಗು ಅಂತ ಕಳ್ಸಿದ್ರೆ ಆ ಮಕ್ಕಳ ಕೈಗೆ ಕಸರು ಗುಡಿಸ್ತಾಳೆ ಇವಳೆ.
ಅಜ್ಜಿ, ಆಮೇಕ ಬಾಣಗುನ್ ಕೈಗ ದಿನಾಲು ಪಾತ್ರೆ ತೊಳೆಸ್ತಾಳಂತೆ ಈ ಅಮ್ಮನ.
ಏನ್ ಹೇಳ್ತಾ ಇದೀಯಾ ಲೇ ಮುರಳಿ, ಏನ್ ಹೇಳ್ತಾ ಇದೀಯಾ?
ಅಜ್ಜಿ, ಊನಜ್ಜಿ, ದಿನ ಹೊಡಿತಾಳೆ, ನನಗೆ ಊಟನೇ ಹಾಕಲ್ಲ. ನಿಂಗೆ ಹೇಳ್ತೀನಂದ್ರೆ ನಿನ್ನ ಚೆನ್ನಾಗಿ ಹೊರಗ್ತೀನಿ ಯಾರು ಇಲ್ದಿದ್ದಾಗ ಅಂತ ತಿಳುತ್ತಾಳೆ ಅಜ್ಜಿ. ಎಂತ ಕೆಟ್ಟ ಮಕ್ಕಳು ನೋಡು, ಹೊರಲ್ಲ ನಿನ್ನ.
ಅಯ್ಯೋ ಲೋಪರ್ ಮುಂಡೆ, ಈ ಕೆಲಸ ಬೇರೆ ಮಾಡ್ತಾ ಇದೀಯೇನೆ ನೀನು? ಅದಕ್ಕೆ ಈ ನಡುವೆ ಮಗು ನಾವು ತಿಂತಾ ಇದ್ರೆ ಮಕ ಮಕ ನೋಡ್ತಾನೆ. ಹಾ, ಯಾಕ ಇವ್ನು ಹಿಂಗೆ ಮಾಡ್ತಾನಲ್ಲ ಅಂತ ನಂಗೊಂದೊಂದು ಯೋಚನೆ ಇತ್ತು. ಏನೋ ಬಿಡು ಅಂತ ಅನ್ಕೊಂಡು ನಾನು. ಅಯ್ಯೋ ಸುಪುನಾತಿ.
ಅಜ್ಜಿ, ಪಾಪ ಬಾಣಗುನ್ ನೋಡ್ಕೊಳ್ತಿ ಚೆನ್ನಾಗಿ. ಹ್ಞೂ, ಯಮ್ನ ಒರಿ ಒರಿ ಇಕ್ತಾಳಂತೆ ಪಾಡಗ್ಲು, ಎತ್ತನ್ ಪಾಡಗ್ಲು. ತಲೆ ತಲೆ ನಂಗೆ ಕೈಯೆಲ್ಲ ನೋಡ್ಕೊಂಡು ಬುಡ್ಕುನ.
ಕೇಳಿಸ್ಕೊಂಡೇನಮ್ಮ? ಕೇಳಿಸ್ಕೊಂಡ? ಯಾಕೆ ಹೋಯ್ತಾ ಇದೀಯ ಜಯಮ್ಮ ಅಂತ ಕೇಳಿದೆ, ಕೇಳಿಸ್ಕೊಂಡ? ಜಯಮ್ಮ, ಸಾಯಂಕಾಲ ಮನೆಗೆ ಎಲ್ಲರೂ ಬರಲಿ, ಆಮೇಲೆ ಇವಳು ಕತೆ ಹೇಳ್ತೀನಿ. ಅಲ್ಲಿವರೆಗೂ ನಾನು ಏನೂ ಮಾತಾಡಲ್ಲ. ಎಲ್ಲರೂ ಬಂದ ಮೇಲೆ ಮಗುನ ಕುಳಿಸ್ಕೊಂಡು ಆವಾಗ ಇವಳು ಕೇಳ್ತೀನಿ. ಇವಳನ್ನಂತೂ ಇಷ್ಟಕ್ಕೆ ಬಿಟ್ಬಿಡ್ತೀನಿ ಅನ್ಕೊಂಡಿದ್ಯೇನೋ? ಅದೇ ನನ್ನ ಮೇಲೆ ನಂಬಿಕೆ ಇಲ್ಲ ಏನತ್ತೆ? ಯಾರೋ ಕಂಡೋರ್ ಹೇಳಿದ ಮಾತು ನಂಬ್ತಾ ಇದೆಯಾ ನೀನು? ಕಂಡೋರ್ ಹೇಳಿದ ಮಾತು ನಾನಾಕೆ ನಂಬಲಿ? ಎಳೆ ಮಕ್ಕಳ ದೇವ್ರ ಸಮಾನ, ಅವ್ರು ಸುಳ್ಳು ಹೇಳ್ತಾರಾ? ಮಗು ಇಷ್ಟಿನಿಂದ ಹೆಂಗಿದ್ನು ಏನು ಕತೆ ಅಂತ ನಾನು ನೋಡ್ತಾ ಇದ್ನಿ. ಆಚೆಗೆ ಹೋದ್ರೆ ಎಷ್ಟು ಚೆನ್ನಾಗಿ ಆಡ್ಕೊಂಡಿರ್ತಾನೆ ಮಗು, ಮನೆಗೆ ಬಂದುಬಿಟ್ರೆ ಅವನಿಗೇನೋ ಮಂಕು ಬರ್ದಂಗೆ. ಹಾಂ, ಇದೆಲ್ಲ ನಿಂದು ಕಿತಾಪತಿ ಅಂತ ನನಗೆ ತಿಳಿತಮ್ಮ. ಇವಾಗ ಜಯಮ್ಮನ್ ಬಂದಿದ್ದಕ್ಕೆ ಸರೋಯ್ತು. ಬರಲಿ ಸಾಯಂಕಾಲ, ಶಿವನ್ ಬರಲಿ, ರುದ್ರನ್ ಬರಲಿ, ರೂಪ ಬರಲಿ, ನಿಮ್ಮ ಮಾವನು ಸಾಯಂಕಾಲ ಬರಲಿ, ಎಲ್ಲಾರನ್ನೂ ಕೂಡಿಸ್ಬಿಟ್ಟು ನಾನು ಮಾತಾಡ್ತೀನಿ. ಹ್ಞೂ, ನೀನು ಮನೆಗೆ ಇರ್ತೀಯೋ ಇಲ್ಲ ಓದ್ತೀಯೋ ನೋಡೇ ಬಿಡೋಣ. ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಬೇರೆಯವ್ರ ಮೇಲೆ ನಂಬಿಕೆ, ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ?
ಗಡಿಯ ನಿಂಗೆ ಹೇಳ್ತೀನಿ ಅಂದ್ರೆ, ಹೇಳಿದಿ ಅಂದ್ರೆ ನಿಂಗೆ ಒಯ್ದ ಬಿದ್ದೀನಿ ತಾಯ್ತಾ ಬಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ನಂಗೆ ದಿಗುಲು ಆಯಿತು.
ಅಯ್ಯೋ ಸುಮ್ನಾತಿ, ಈ ಮಟ್ಟಕ್ಕೆ ಬೇರೆ ಇಲ್ದಿದೀಯೇನೆ? ಹಾಂ, ನೋಡ್ದ ಜಯಮ್ಮ, ನಿಮ್ಮನೆ ಮಕ್ಕಳನ್ನು ನೀನು ಹಿಂಗೆ ಮಾಡ್ತೀಯಾ? ನೋಡಮ್ಮ ಗೌರಮ್ಮ, ನೋಡು ನೋಡು ಕತೆ ನೋಡು ಹೆಂಗದೆ ಅಂತ. ಎಲ್ಲೋ ನನ್ನ ಮೊಮ್ಮಗನ್ ಬಂದಿರೋದಕ್ಕೆ ಪಾತ್ರೆ ಗುಜ್ಜಕ್ಕ ಕಸು ಗುಡ್ಸಕ್ಕೆ ಹಾಕೊಂಡವಳಂತ ನಾನು ಅನ್ಕೊಂಡಿದ್ದೀನಿ. ಈ ಕತೆ ನೋಡಿದ್ರೆ ಹಿಂಗದೆ. ಅಬ್ಬಬ್ಬಬ್ಬ, ಇಂಥ ಕುಡುಕರು ಇರ್ತಾರೆ ನಮ್ಮ. ಹಾಂ.
ದಿನಾನು ಮನು ಅಣ್ಣ ಇತ್ತಲ್ಕ ಹೋಗೋಗ ಬ್ಯಾಗ್ ಎತ್ಕೊಂಡೋಗಿ ನಾನು ಇತ್ತಲ್ ಹತ್ರ ಕೊತ್ತಿತ್ತು ಬಡಕು, ಇಲ್ಲ ಅಂದ್ರೆ ಒರಿಯುತ್ತಲ್ಲ.
ನೋಡ್ದೆ ನಮ್ಮ ಜಯಮ್ಮ, ನೋಡ್ದಾ? ಹಾಂ, ಇಂಥವಳನ್ನ ಮನೆಗೆ ಇಟ್ಕೊಂಡಿದ್ದೀರಲ್ಲಮ್ಮ, ಅದೆಂಥವ ಮೋಟ್ ಬಿಡಿಗೆ ತಂದು ಕುಡಿತಾಳಂತಮ್ಮ. ಅಯ್ಯೋ, ಇದೇನು ಜಯಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಊನಕ್ಕೆ ನಾವು ನೋಡಿದ್ರೆ ಬೀರಿರು ಕುರಿತಾಳೆ ಅಮ್ಮನ. ಹ್ಞೂ, ಗಬ್ಬಲ ತೂ ಗಬ್ಬುಂದ ಇವಳ.
ಹ್ಞೂ, ಇರಲಿ ಜಯಮ್ಮ, ಇರಲಿ, ಒಳ್ಳೆ ಕೆಲಸ ಮಾಡಿದ್ಯಾ. ಇಲ್ಲ ಅಂದಿದ್ರೆ ನಮ್ಮ ಮಗು ಇನ್ನೂ ಎಷ್ಟು ನೋವು ತಿನ್ನೋತ ಒಳಗೆ. ಇವಳ ಬಂಡವಾಳ ನಾನು ಬಯಲು ಮಾಡ್ತೀನಿ, ಇರಲಿ. ನಡಿಯಪ್ಪ ಮುಳ್ಳೆ, ನಡಿ. ಈ ತಶಿತ್ರಂಗಿದ್ರೆ ಇನ್ನೇನಿಲ್ಲ, ಇವ್ರ ಮನೆ ಹತ್ರಕ್ಕೆ ಬರಬೇಡ ನೀನು. ಹಾಂ, ಅದೇ ಜಯಮ್ಮ ಹಂಗಂತೀಯ? ಅವರಿಬ್ರು ಒಬ್ರನ್ನೊಬ್ರು ಬಿಟ್ಟಿರೋದೇ ಇಲ್ಲ. ಅಯ್ಯೋ ಹೋಗಮ್ಮ, ಈ ಅಮ್ಮನ್ಕ ಪಾತ್ರೆ ಮುಚ್ಕೊಳಕ ಕಸ ಗುಡ್ಸ್ಕೊಳಕ ನಮ್ಮ ಮಕ್ಕಳು ಬರೋದ ನಿಮ್ಮ ಮನಕ? ಆಮೇಲೆ ಹೊಡೆದಿಗಿಡ್ದು ಆಯ್ಕೋ ಪಾಯ್ಕೋ ಬಿದ್ರೆ ನಾವೇ ನಮ್ಮ ಮಾಡೋಣ? ಹಾಂ, ಇರಲಿ ಜಯಮ್ಮ, ಇದಕ್ಕೆಲ್ಲ ನಾನು ಅಂತ್ಯ ಕಾಣಿಸ್ತೀನಿ. ಸಾಯಂಕಾಲದೊಳಗಡೆ ನಾನು ಅಂತ್ಯ ಕಾಣಿಸ್ತೀನಿ. ಇವಳಿಗೆ ಏನು ಕೆಲಸ ಕೊಡ್ತೀನಿ ಅಂತ ನೋಡ್ತಾ ಇರು.
ಬಾನು ಬಾಳ ಇತ್ತಲ್ಕ ನಾ ಕೇಸರಿ ಬಾತು ಮಾರಿತಾಳೆ ನಮ್ಮಮ್ಮನ.
ಹೋಗಮ್ಮ, ಹೋಗು, ಇಸ್ಕೂಲ್ಗೆ ಹೋಗು ಮಗ್ನೆ. ಹೋಗ್ಬಿಟ್ಟು ಹಾಂ ಮುಳ್ಳಿ ಜೊತೆಗೆ ಸಾಯಂಕಾಲ ಬಿರಿನ್ ಬಂದ್ಬಿಡು. ಸಾಯಂಕಾಲ ಗಂಟೆ ಎಲ್ಲಿತ್ತದ ಪುಡ್ಡಿ ಸ್ಕೂಲು? ಮಧ್ಯಾಹ್ನ ಗಂಟೆನೇ ಇರೋದು. ಬಂದ್ಬಿಡು ಹೋಗು ಮಗನೇ, ಅಳ್ಬೇಡ ಹೋಗು ನೀನು. ಅವಳಕ್ಕೆ ಮಾಡ್ತೀನಿ ಹೋಗು. ಅವಳಕ್ಕೆ ಇವತ್ತು ಹಬ್ಬ ಅದೇ ನಡಿ, ಮಾಡ್ತೀನಿ. ಕುರಿ ಬಲಿಯೋದೆಲ್ಲ ಕುರುಬನ್ಗೆ ಲಾಭ. ಹ್ಞೂ.
ಬಾರ ಮುಲ್ಲಿ, ನೀನ್ ಬೇಜಾರ್ ಮಾಡ್ಕೊಂಬ್ರ ಬಾನು, ನಾನಿದ್ದೀನಿ ನಿಂಕ. ನೀನು ಅಷ್ಟೇ ಬೇಜಾರ್ ಮಾಡ್ಕೊಂಬ್ರ, ನಾನಿದ್ದೀನಿ ನಿಂಕ. ನಡಿ ಹೋಗೋಣ ಇತ್ತಿಲ್ಕ. ನೀನ್ ಅಬ್ಬರನ್ ನೀನು. ಹ್ಞೂ, ನಿಂಕೇನ ತೊಂದರೆ ಆದರೆ ನಂಕ ಹೇಳು. ಹ್ಞೂ, ಆತು ಹೇಳ್ತೀನಿ, ಬಾ ಹೋಗೋಣ.
ಅಲ್ಲಮ್ಮ, ಕಿವಿಗಳು ಕೇಳಿಸ್ತೀರಿ, ಏನು ತಿಳಿದಿರಾರ ಅಮಾಯಕಳಂಗೆ ಬಂದ್ಲು. ಇವತ್ತೆಲ್ಲ ಸೌಕರ್ಯ ಸಿಕ್ತು ನೋಡ್ತಾ ಹೆಂಗ್ ಚಿಗುರ್ಕೊಂಡು ಕೂತವಳೆ. ನೀನು ಇಲ್ದಿದ್ದಾಗ ಆ ಮಗು ಕತ್ತಿಸ್ಕಲ್ಲ ಅನ್ನೋದೇನಮ್ಮ ಗ್ಯಾರಂಟಿ? ಇಲ್ಲ ಜಯಮ್ಮ, ಇಲ್ಲ ಇಲ್ಲ, ಇವಳ್ಕೊಂದು ಮುಕ್ತಿ ಕಾಣಿಸೇ ಕಾಣಿಸ್ತೀನಿ ನಾನು. ನನಗೂ ಸಾಕಾಗ್ಬಿಟ್ಟೈತಿ ಇವಳ ಹತ್ರ ಹೇಗಿ ಹೇಗಿ. ಅವಳು ದೇವ್ರೇ ಅಂತ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾಳೆ ಆ ಮಕ್ಳ ಹತ್ರ ಬಡ್ಕೊಂಡು ಬಡ್ಕೊಂಡು. ಇವಳು ಮಾಡ್ಕೊಂಡು ತಿನ್ಕೊಂಡು ಹಾಂ ಈ ಅಂದ್ಯಾಗ್ನ ಪದಗ್ದಂಗೆ ಪೊದಗ್ಬಿಟ್ಟು ಇವಾಗ ಎಲ್ಲರ ಮೇಲೆ ಓದ್ತಾವಳ ಇವಳು. ಇವಳನ್ನಂತೂ ಸುಮ್ಮನೆ ಬಿಡಲ್ಲ ಅಂದರೆ ಬಿಡಲ್ಲ ಜಯಮ್ಮ, ನೋಡ್ತಾ ಇರು. ನೋಡ್ಕಮ್ಮ, ಹುಷಾರು. ಆಯ್ತು ಹೋಗ್ ಜಯಮ್ಮ, ಆಯ್ತು ಹೋಗು, ಒಳ್ಳೆ ಕೆಲಸ ಮಾಡ್ತೆ ಅತ್ತೆ.
ಅತ್ತೆ ಅಂತ ನೀನು ಬಾಯಾಗ ಕೂಗಬೇಡ. ಕೂಗಿದ್ದೆ ಅತ್ತೆ ಅಂತ ನೀನು ಒಲ್ತು ಬಾಯಾಗೆ ಎಳೆ ಕಂದನ್ ಕೊಡಬಾರ್ದು ಹಿಂಸೆ ಕೊಡ್ತೀಯೇನೆ? ಈ ಮನೆಗೋಸ್ಕರ ಎಷ್ಟು ದುಡಿತಾರೆ ಏನ್ರು ಗಂಡರು. ಒಂದು ಮಗು ನೋಡ್ಕೊಳಕ್ ನಿಂಗೆ ಬರಲ್ಲ. ತ್ವಾಟದ ಹತ್ರಕ್ಕೆ ಹಂಗೋಗಿ ಹಿಂಗೆ ಬರೋ ಪಟ್ಟಿಗೆ ಎಷ್ಟು ಆಟ ಆಡ್ತೀಯ ನೀನು? ಹಾಂ, ನಿಂಗೆ ಏನು ಮಾಡ್ಬೇಕಂತ ಹೇಳೋದು ಮಾಡ್ತೀನಿ ನಡಿ. ಬರಲಿ ಎಲ್ಲರೂ ಸಾಯಂಕಾಲ ಮನೆಗೆ ಬರಲಿ. ಬಾಯಿ ಮುಚ್ಚಬೇಕು, ಮುಚ್ಚಬೇಕು ಬಾಯಿ. ಯಾವಾಗಲೂ ಬೊಚ್ಚಿ ಬೊಚ್ಚಿ ಅಂತ ಬುರ್ಕೊಂತ ಇರ್ತದೆ ಇದು ಕಪ್ಪಲ್ನಾಕನು. ಹಾಂ, ನಿನ್ನನ್ನು ನೋಡ್ಕೊಳೋದು ನನ್ನ ತಲೆನೋವು. ಅವಳು ಕೇಳ್ತೀನಿ ನಿಮ್ಮ ಅಮ್ಮನ ಬೆಳಗ್ಗೆನೆ ಹಾಲು ಕಾಯಿಸಿಬಿಟ್ಟು ಹೋಗಿ ಅದಕ್ಕೊಂಚೂರು ಸಕ್ಕರೆ ಬಡ್ದು ಅಂತ. ಹಾಂ, ಅವಳು ಸುಪ್ನಾತಿ, ಅವಳಕ್ಕೇನು ಗಾಶರನ ಕಾಯಿಸಿ ಕಾಯಿಸಿ ಕೊಡಕ ಕುಡಿಲಿ ಮಗು ಹಂಗೆ ಬಿಸಿ ಬಿಸಿ ತಣ್ಣಗಾಗಿರ್ತದೆ ಅಂತ ಹೇಳ್ತಾಳೆ. ಹ್ಞೂ.
ಬಡ್ಡಿ ಬೊಕ್ಕ ಬಡ್ಡಿ ಅಮ್ಮ ಬಡ್ಡಿ ಬೊಕ್ಕ ಬಡ್ಡಿ ಬೊಕ್ಕಮ್ಮ ಅಮ್ಮ ಬಡ್ಡಿ ಬಡ್ಡಿ ಬೊಕ್ಕ.
ಆರಿಕ್ಕಿದಿನ ವರ್ಷದ ಕೂತ್ಕಳೆ, ಬೀಳ್ತಾವೆ ಎಟಕ್ ನಿಂಕ.
ಬಡ್ಡಿ ಬೊಕ್ಕ ಬಡ್ಡಿ ಬೊಕ್ಕ ಅಮ್ಮ ಬಡ್ಡಿ ಬೊಕ್ಕ.
ಕುಡ್ಕ ಕುಡ್ಕಳೆ. ಯಾಕೆ ಯಾಕ? ಹಾಂ, ನಿಮ್ಮ ಅಮ್ಮನ ಬಾಟ್ಲು ತೊಳ್ದಿಕ್ಬಿಟ್ಟು ಹೋಗಿಲ್ಲ ನಂಗೇನು ಗಾಚಾರ ತೊಳೆಯಕ್ಕ ಬಾಟ್ಲು. ಹ್ಞೂ, ಏನೋ ಯಮ್ಮನ್ಕ ಬಾಟ್ಲು ವಾಸನೆ ವಾಂತಿಗೆ ಮಾಡ್ಕೊಂತಾವಳೆ. ಮಾಡ್ಕೊಂಡ್ರೆ ಮಾಡ್ಕೊಂತೀಯಾ? ವಾಂತಿ ನನ್ನ ಕುಡ್ಕ ಹಂಗೆ. ಹಾಂ, ಗಂಡು ಮಗು ಇರ್ತಾಳೇನೋ ಅಂತ ನಾನು ಎಷ್ಟೋ ಆಸೆ ಕಂಡಿದ್ನಿ. ನಿನ್ನೆತ್ತಾಳೆ ಕಪಲಕ್ಕನ್ನ. ಹಾಂ, ನಿನ್ ಚಾಕ್ರಿ ಮಾಡೋದು ಬೇರೆ. ಆ ಅಮ್ಮನ ಬೆಳಗ್ಗೆ ಕುರಿಗೆ ಹೊಡ್ಕೊಂಡೋದ್ರೆ ಅಲ್ಲ ಆಡ್ಕೊಂಡು ಸಾಯಂಕಾಲ ಬರ್ತಾಳೆ. ನಿನ್ನ ನೋಡ್ಕೊಳೋದು ಬೇರೆ ನಾನು. ಬೇಡ ಅಂದ್ರೆ ನಿಮ್ಮ ಅಮ್ಮನ ಕೇಳ್ಬಿಡು, ಬಿಸಿನೀರು ಹಾಕಿ ಕಿಲಿ ಹಿಂಗ ಬಾಟ್ಲು ತೊಳೆದಿಕ್ಕು ದಿನಾನು ಅಂತ. ಕುಡಿ ಅದ್ರಾಗೆ, ಕುಡಿ ಅದ್ರಾಗೆ. ಹೋಗ, ಅಲ್ಲೆಲ್ಲ ಕುರ್ಗಿ ಮೇಯಿಸ್ತಾ ಹೋಗು, ಅಲ್ಕೋಗು ಗುಡ್ಕೊಂಡು. ಹಾಂ. ಉತ್ಸುರು ಉತ್ಸುರು ಬರ್ಕೂಡ್ದ, ಬೀಳ್ತಾವೆ ಏಟಕ್ ನಿಂಕ. ಹಾಂ. ಕುಡಿ ಅದನ್ನೇ, ಕುಡಿ ಅದನ್ನೇ. ಹೊಟ್ಟೆ ಏನು ಮಾಸೋಗಲ್ಲ, ಕುಡಿ. ಹ್ಞೂ. ಮುಂದುವರಿಯುವುದು.